ನೋಡಿ ಸರ್, ಈ ಈ ರಾಜ್ಯದ ಲಾ ಅಂಡ್ ಆರ್ಡರ್
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು, ನೀವು ಮಾತಾಡಿ, ನೀವು ಮಾತಾಡಿ,
ಸಿಚುಯೇಷನ್ ಬಗ್ಗೆ ಬೆಳಕು ಚೆಲ್ಲಬೇಕಾಗಿದ್ದು ನಮ್ಮ ಕರ್ತವ್ಯ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಯತ್ನ ಮಾತಾಡಿ,
ಇದೆ.
ಈಗ ನೋಡಿ ಅಧ್ಯಕ್ಷರೀಗ ನಾವು ಪೋ ಎಲ್ಲ ಪೊಲೀಸ್ ಅಧಿಕಾರಿಗಳ ವಿರುದ್ಧ, ಪೊಲೀಸ್ ಇಲಾಖೆ ವಿರುದ್ಧ ಯಾರು ಈ ಈ ಕಡೆ ವಿರೋಧ ಪಕ್ಷದಿಂದ ಮಾತಾಡ್ತಾ ಇಲ್ಲ.
ನೀವು ಮಾತ್ರ ಹೇಳಿ.
ಯಾರು ಭ್ರಷ್ಟರದಾರ, ಯಾರು ಚಮಚಾಗಿರಿ ಮಾಡ್ತಾರೆ ಅಂತ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾರೆ.
ಓಕೆ
ಈಗ ಆಡಳಿತ ಪಕ್ಷದವ್ರಿಗೆ ಯಾಕೆ ಬ್ಯಾನ್ ಆಗ್ಲಕತ್ತದ? ಎದ್ದೆದ್ದು ಎದ್ದೆದ್ದು ಕಾಲಿಂಗ್ ಅಟೆನ್ಷನ್ ತಗೋತಾರೆ, ಇದು ಪೊಲೀಸ್ ಇಲಾಖೆಗೆ ಅಪಮಾನ ಅಂತಾರೆ. ಎಲ್ಲಿ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಇವ್ರು ಯಾಕೆ ಬೆನ್ನು ಮುಟ್ಕೊಲಾಕತ್ತಾರ? ಇದು ನನ್ನ ಮೂಲ ಪ್ರಶ್ನೆ.
ಓಕೆ, ಆಯ್ತು,
ಅದಕ್ಕೆ ಅಧ್ಯಕ್ಷರೇ,
ಆದ್ರಿಂದ
ಅಧ್ಯಕ್ಷ
ಇದಕ್ಕ ನಮಗೆಲ್ಲ ಅವಕಾಶ ಕೊಡಬೇಕು.
ಯತ್ನ ಮಾತು ಎದ್ದು ಮಾತಾಡಿ ಮುಗಿಸಿ ಅವರು ತಾವು
ಅಧ್ಯಕ್ಷ ಅಧ್ಯಕ್ಷ
ನಾವು
ಬೇಗ ಮುಗಿಸಿ,
ಈಗ ಮಾತಾಡ್ತಿರೋರೆಲ್ಲ ಹೋಮ್ ಮಿನಿಸ್ಟರ್ಗಳು
ಇಡೀ Karnataka ಪೊಲೀಸರ ಬಗ್ಗೆ ಮಾತಾಡ್ತಾ ಇಲ್ಲ.
ತಾವು ಬೇಗ ಮುಗಿಸಿ.
ಆಗಿದ್ದವ್ರೇನೆ ಎಲ್ಲ ಮಾತಾಡ್ತಾ ಇರೋರು. ಅವ್ರ ಕಾಲದಲ್ಲಿ ಏನೇ ಸುಧಾರಣೆ ಆಗಿರೋದು ಅಂತ ಹೇಳ್ಬೇಕಲ್ಲ.
ಅಲ್ಲ, ಆಡಳಿತ ಪಕ್ಷದವ್ರು
ಆಯ್ತು, ತಾವು ಮಾತಾಡಿ ಬೇಗ ಮುಗಿಸಿ.
ಯಾಕಂದ್ರೆ ಯತ್ನಾಳ್ ಅವರು ಯತ್ನಾಳ್ ಅವ್ರ
ಏನಂತ ಕರೀಲ್ಲ ಗೌಡ್ರೆ.
ಅರ್ಧ ಗಂಟೆ
ಅಲ್ಲ,
ಪ್ರಶ್ನೆ
ಮುಂದೆ
ಆಡಳಿತ ಪಕ್ಷದವ್ರಿಲ್ಲ, ನಿಮ್
ಗೊತ್ತಿದೆ ರೀ
ಆಡಳಿತ ಪಕ್ಷದವ್ರು ಯಾಕೆ ಎದ್ದು ಎದ್ದು ಕುಣಿತಾರೆ ಅಂತೇಳಿ.
ಸರ್ಕಾರದಾಗ ಏನಾಗೈತೆ ಹೇಳ್ರಿ. ನಾವು ಬಿಚ್ಚಿರೋದ್ರೆ ಡಿಬೇಟ್ ಮಾಡಿ,
ಅವ್ರು ಕಾಲಿಂಗ್ ಅಟೆನ್ಷನ್ ಕೇಳಲಿಕ್ಕೂ ಕೂತವ್ರು ಇಲ್ಲಿ.
ಮಾನ್ಯ
ಅಧ್ಯಕ್ಷರೇ,
ಯಾಕಪ್ಪ
ಅಧ್ಯಕ್ಷರೇ,
ಆಯ್ತು
ನೀವು ಮಾತಾಡೋ ಒಂದು
ನಾವು ಡಿಬೇಟ್ ಮಾಡಕ್
ಅವ್ರು ನಾನು
ತಕರಾರು ಇಲ್ಲ.
ರೆಡಿ ಇದ್ದೀವಿ.
ಮುಗಿಸ್ತೀನಿ, ಇದು ಒಳ್ಳೆ ಕಥೆ ಆಯ್ತಲ್ಲ
ಆಯ್ತು
ಅಧ್ಯಕ್ಷರೇ,
ಅವ್ರು ಕಾ ಅವ್ರು ಯತ್ನಾಳ್ ಅವರು ಯಾಕೆ ಅವ್ರು ಎದ್ದೆದ್ದು ಕುಣಿತಾರೆ ಅಂದ್ರೆ ಕಾಲಿಂಗ್ ಅಟೆನ್ಷನ್ ಐತೆ ಕುಣಿತಾರೆ.
ಆ ದರ್ಯಾನ ಡ್ರಗ್ಸ್ ಇಂಪಾರ್ಟೆಂಟು.
ಇದಾದ್ಮೇಲೆ ಚರ್ಚೆ ಕೊಡಿ, ಕಾಲಿಂಗ್ ಅಟೆನ್ಷನ್ ಮಾಡ್ಬಿಟ್ಟು ಚರ್ಚೆ ಕೊಡಿ ಅವ್ರಿಗೆ.
ಆಯ್ತು, ಓಕೆ.
ಎಲ್ಲರೂ ಅದೇ ಮಾತಾಡ್ತಾರೆ.
ಅಧ್ಯಕ್ಷರೇ,
ಸರ್. ಈಗ ಸರ್,
ಇದು
ಹನ್ನೆರಡು ಗಂಟೆ ಮಾತಾಡ್ಲಿ ಸರ್ ಅವರು.
ಇದು ನಾವು ನಾವು
ಅಧ್ಯಕ್ಷರೇ, ಎರಡೇ ಎರಡು ನಿಮಿಷ sir.
ಕಾಲಿಂಗ್ ಗಂಟೆ ಮಾತಾಡ್ಕೊಳ್ತೀವಿ, ಬೇಡ ಬೇಡ ಅಲ್ಲ.
ಚಂದ ಕುಂದ್ರ ಚಂದ್ರ
Sir, very very important sir ಇದು.
ಇಡೀ ದಿವಸ ಮಾತಾಡ್ದೆ ನಾವು ಮಾತಾಡ್ಬೇಕಲ್ಲ, ನಮ್ಮ ತೊಂದರೆಗಳಿದೆ ಅಲ್ಲ, ನಾವೇನು
ಅಲ್ಲ ಇದು
ಅಶೋಕ್,
ಹಾಗೆ ಹೋಗ್ಲಿಕ್ಕೆ.
ದಯವಿಟ್ಟು
ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ? ಮಾತಾಡ್ತೀರಿ ಅಲ್ಲಿ? ನಿಮ್ಗೆ ಯಾವ ಪೊಲೀಸ್ ಅಂತ ಈಗ
ಖಾಲಿ ಗಟೇಶನ್ ಆದ್ಮೇಲೆ ಬೆಳಗಾನ ಮಾತಾಡ್ಸ್ತಾರೆ ಇಲ್ಲಿ.
ಅಲ್ಲ, ಕಾಲಿಂಗ್ ಗಂಟೆ.
ಕೂತ್ಕೊಳ್ಳಿ. ಆಯ್ತು ಶ್ರೀನಿವಾಸ್, ಕೂತ್ಕೊಳ್ಳಿ.
ಎಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದವರೇ ಮಾತಾಡ್ತಾ ಇರೋದು.
ಈಗ
ನೋಡಿ, ಪ್ರತಿನಿತ್ಯ
ಸರ್ ಅಧ್ಯಕ್ಷರೇ.
ಸರಿ ಅಲ್ವಾ ಗುರು?
ಪ್ರತಿನಿತ್ಯ ಈ ರಾಜ್ಯದ ಜನ ಅನುಭವಿಸುವಂತ
ಹೋಮ್ ಮಿನಿಸ್ಟರ್ ಆಗಿದ್ದವ್ರು ಅವರ ಕಾಲದಲ್ಲಿ ಏನು ಸುಧಾರಣೆ ಆಯ್ತು ಅಂತ ಹೇಳ್ಬೇಕಲ್ಲ.
ಬೇಗ ಬೇಗ ಮುಗಿಸಿ.
ಸಂಕಟ ಕಾನೂನು ಸುವ್ಯವಸ್ಥೆದು.
ರಾಮಮೂರ್ತಿ ಮಾತಾಡ್ತೀನಿ, ಯಾಕೆ ಮಾತಾಡ್ತೀರಿ?
ಇದ್ರ ಮೇಲೆ ಬೆಳಕು ಚೆಲ್ಲಿಕ್ಕೆ ಸ್ವಲ್ಪ ಸಮಯ ವಿನಿಯೋಗ ಮಾಡಿದ್ರೆ, ನಾವೇನೋ ಕಳ್ಕೊಂಡಾಗೆ ನಾವು ಮಾತಾಡ್ಬಿಟ್ರೆ ತುಂಬಾ ಕಷ್ಟ ಆಗ್ತದೆ.
ಅಲ್ಲ ಹಾಗೆಲ್ಲ ಈಗ ಶಿಕ್ಷಣ ಚರ್ಚೆ ಅರ್ಧ ಎರಡು ಗಂಟೆ ಒಂದೂವರೆ ಗಂಟೆ ಆಯ್ತು.
ನಾವು ವಿರೋಧ ಪಕ್ಷದಲ್ಲಿ ಕೂತು ಇದನ್ನ ಹೇಳ್ಬೇಕು. ಆಡಳಿತ ಪಕ್ಷದವ್ರಿಗೆ ಸಂಕಟ ಇದೆ, ಅವ್ರು ಹೇಳಲಿಕ್ಕೆ ಆಗೋದಿಲ್ಲ ಆ ಬೆಂಚಲ್ಲಿ ನಿಂತು.
ಓಕೆ
ಇದನ್ನ ಹೇಳ್ತೇವೆ, ಯಾರಿಗೋಗಿ ಇದು ರೀಚ್ ಆಗ್ಬೇಕು, ಈ ಸಂದೇಶ ಅವ್ರಿಗೆ ಆಗ್ಬೇಕು, ಆ ವ್ಯವಸ್ಥೆ ಸರಿಯಾಗಬೇಕು ಅನ್ನುವಂತ ದೃಷ್ಟಿಯಿಂದ. ಹಂಗಂದ ಕೂಡಲೇ ಎಲ್ಲರೂ ದುಷ್ಟು ದುಷ್ಟರು, ಎಲ್ಲರೂ ಕೆಟ್ಟವರು ಪೊಲೀಸಲ್ಲಿ ನಾನು ಹೇಳಲಿಕ್ಕೆ ನಾವು ತಯಾರಿಲ್ಲ.
ಆಯ್ತು, ಓಕೆ
ಸರ್, ಒಂದ್ ಒಂದ್ಸಲ ಆ ಕಡೆ ಮಾತಾಡ್ತೀರಿ, ಒಂದ್ಸಲ ಈ ಕಡೆ ಮಾತಾಡ್ತೀರಿ, ಯಾವ್ದಾರ ಒಂದ್ ಕಡೆ ಹೇಳಿ ಸರ್ ಪೊಲೀಸ್ನವ್ರ ಬಗ್ಗೆ.
ಆದ್ರಿಂದ ಇವತ್ತು ಮಾನ್ಯ ಅಧ್ಯಕ್ಷರೇ, ಜೈಲಿನ ಸುಧಾರಣೆ ಬಗ್ಗೆನೂ ಕೂಡ ಅಷ್ಟೇನೆ ಅನೇಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳನ್ನು ತಗೊಂಡಿದ್ವಿ. ಅದನ್ನ ಕೂತು ಚರ್ಚೆ ಮಾಡಿ ಅಧಿಕಾರಿಗಳ ಜೊತೆನಲ್ಲಿ ಸರಿ ಮಾಡುವಂತ ಅವಶ್ಯಕತೆ ಇದೆ.
ಓಕೆ.